ಅಂತ ನಾನು ಹೇಳೋದಕ್ಕಿಂತ ನೀವೇ ಈ ವಿಡಿಯೋನ ನೋಡಿ. ಕೆಲ ಮಾಧ್ಯಮದವರನ್ನ ಕರೆಸಿ ಅವರ ಮುಂದೆ ರುಬ್ಬಿದ್ದಾರೆ. ಇನ್ನೊಂದು ವಿಡಿಯೋದಲ್ಲಿ ಈ ಪುಂಡರು, ರೌಡಿಗಳು ಜನರನ್ನ ಎಲ್ಲಿ ಹೆದರಿಸೋ ಪ್ರಯತ್ನವನ್ನ ಮಾಡಿದ್ರೋ ಅದೇ ಜಾಗಕ್ಕೆ ಕೈಗೆ ಕೋಳಗಳನ್ನ ಹಾಕಿಕೊಂಡು ಕರ್ಕೊಂಡು ಹೋಗಿ ರಸ್ತೆಯಲ್ಲಿ ಹುಚ್ಚು ನಾಯಿಗಳಿಗೆ ಹೊಡೆದ ಹಾಗೆ ಹೊಡಿತಾ ಇದ್ದಾರೆ. ಅಲ್ಲಿಗೆ ಜನರಿಗೆ ಪೊಲೀಸರು ಕೊಡ್ತಾ ಇರೋ ಸಂದೇಶ ಏನು ಅಂದ್ರೆ, ನಾವು ಜನರ ಜೊತೆಗೆ ಇದ್ದೀವಿ, ನೀವು ಭಯಪಡಬೇಕಾಗಿಲ್ಲ, ಯಾರು ಏನೇ ತೊಂದರೆಯನ್ನು ಕೊಟ್ಟರು ಕೊಡೋ ಯೋಚನೆಯನ್ನು ಮಾಡಿದ್ರು ನಾವು ಬಿಡಲ್ಲ ಅನ್ನೋ ಧೈರ್ಯವನ್ನು ಪೊಲೀಸರು ಹೇಳಿದ್ದಾರೆ. ಅಲ್ಲಿಗೆ gujarat ಪೊಲೀಸರು ಮತ್ತು ಪಶ್ಚಿಮ ಬಂಗಾಳದ ಪೊಲೀಸರ ನಡುವೆ ಕೆಲಸ ಮಾಡೋದ್ರಲ್ಲಿ ಇರೋ ವ್ಯತ್ಯಾಸ ಏನು, ಜನರಿಗೆ ಯಾವ ಸರ್ಕಾರದ ಮೇಲೆ ನಂಬಿಕೆ ಬರುತ್ತೆ ಅನ್ನೋದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇನ್ನು ಇದೇ ವಿಡಿಯೋಗಳು ಈಗಾಗಲೇ ಬಹಳಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಓಡಾಡ್ತಾ ಇವೆ. ಕೆಲವರು ಕೇಳ್ತಾ ಇದ್ದಾರೆ, ಪೊಲೀಸರು ಹೀಗೆಲ್ಲ ಹೊಡೆಯೋದು ತಪ್ಪು, ಅವ್ರು ಏನೇ ಮಾಡಲಿ ಪೊಲೀಸರು ಈ ರೀತಿ ಮಾಡಬಾರದು ಅಂತ. ಅಲ್ಲ ಸ್ವಾಮಿ, ಒಂದು ಮೊಬೈಲ್ ಕೈಗೆ ಸಿಕ್ಕರೆ ತಪ್ಪು ಸರಿ ಬೇಕಿಲ್ಲ, ಪೊಲೀಸರು ಮಾಡಿದ್ದು ತಪ್ಪು ಅನ್ನೋ ರೀತಿ ಮಾತಾಡ್ತಾರೆ, ಹಾಗಾದ್ರೆ ಆ ಪುಂಡರು ಮಾಡಿದ್ದೇ ಸರಿ ಅನ್ನೋ ರೀತಿ ಮಾತಾಡ್ತೀರಿ. ಹಾಗಾದ್ರೆ ಒಂದು ಕೆಲಸವನ್ನ ಮಾಡಿ, ಪೊಲೀಸರು ಮಾಡಿದ್ದು ತಪ್ಪು ಅನ್ನೋ ಮುಟ್ಟಾಳರ ಅಷ್ಟೊಂದು ತೆವಲು ಇದ್ರೆ, ಅಷ್ಟೊಂದು ಅವರ ಮೇಲೆ ಕನಿಕರ ಅನ್ನೋದು ಇದ್ರೆ ದಯವಿಟ್ಟು ಕರ್ಕೊಂಡು ಹೋಗಿ ನಿಮ್ಮ ಮನೆಯಲ್ಲಿ ಸಾಕಿಕೊಳ್ಳಿ, ಇಲ್ಲ ಮಲಗಿಸ್ಕೊಳ್ಳಿ, ನಮಗೇನಾಗಬೇಕು, ಯಾವನು ಬೇಡ ಅಂತಾನೆ. ಇಲ್ಲಿ ಜಾತಿ ಧರ್ಮ ಅನ್ನೋದನ್ನ ಬಿಟ್ಟು, ರಾಜಕಾರಣಿಗಳು ವೋಟ್ ಬ್ಯಾಂಕ್ ಅನ್ನೋದನ್ನ ಬಿಟ್ಟು ಕೆಲಸವನ್ನ ಮಾಡಿದ್ರೆ ಹೇಗಿರುತ್ತೆ ಅನ್ನೋದಕ್ಕೆ gujarat ಮತ್ತೆ ಪಶ್ಚಿಮ ಬಂಗಾಳ ಈ ಎರಡೂ ಘಟನೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ಅಷ್ಟೇ. ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.